ನಾವು ಮಕ್ಕಳು ಮಾತು ಕೇಳ್ತಾ ಇಲ್ಲ ಅನ್ನೋದು ಇವತ್ತು ಬಹಳಷ್ಟು ಮಂದಿಯಲ್ಲಿ ಒಂದು ಸಮಸ್ಯೆ ಆಗ್ಬಿಟ್ಟಿದೆ. ಯಾವ ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ ಅಂತ ಹೇಳಿ ಎಲ್ಲ ಮಕ್ಕಳು ಸಾಧಾರಣವಾಗಿ ಇವತ್ತು ಹಾಗೆ ಆಗ್ತಾ ಇದ್ದಾರೆ. ಅದರಲ್ಲೂ ಬಹು ಮಂದಿಯಲ್ಲಿ ಅಂದ್ರೆ ಸುಮಾರು ಒಂದು 90-95 ಭಾಗ ಅಂತೂ ಹೆಚ್ಚಾಗಿ ಒಂದು ಸಮಸ್ಯೆ ಅಂತಕ್ಕಂಥದ್ದಿರುತ್ತೆ. ಹೇಗೆ ಅವರನ್ನು ದಾರಿಗೆ ತರೋದು? ಒಳ್ಳೆ ಮಾತುಗಳನ್ನ ಹೇಳಿ ಮಾಡೋಣ ಅಂದ್ರೆ ಇಲ್ಲ, ಬೈಯೋಣ ಅಂದ್ರೆ ಇಲ್ಲ, ಒಡೆದು ಕೆಲವು ಮಕ್ಕಳನ್ನ ದಾರಿಗೆ ತರಲಿಕ್ಕೆ ಪ್ರಯತ್ನ ಪಡ್ತಾರೆ, ಆಗ್ಲೂ ಕೂಡ ಮಕ್ಕಳು ದಾರಿಗೆ ಬರೋದಿಲ್ಲ. ಆದರೆ ಇದಕ್ಕೆ ನಮ್ಮ ಶಾಸ್ತ್ರಗಳಲ್ಲಿ ಅಥವಾ ತಂತ್ರಗಳಲ್ಲಿ ಕೆಲವೊಂದು ವಿಶೇಷತೆಯನ್ನ ಹೇಳ್ಕೊಟ್ಟಿದ್ದಾರೆ. ಇದನ್ನು ಉಪಯೋಗಿಸಿ ಕೊನೆ ಪಕ್ಷ ನಾವು 100ಕ್ಕೆ 100 ಸರಿಪಡಿಸ್ತೀವೋ ಇಲ್ವೋ, ಆದರೆ ಒಂದು 50 ಭಾಗವಾದರೂ ಕೂಡ ಮಕ್ಕಳನ್ನು ಸರಿಪಡಿಸ್ತಕ್ಕಂತಹ ಒಂದು ಮಾರ್ಗ ಅಂತಕ್ಕಂಥದ್ದಿದೆ. ಇದರ ಮೇಲೆ ನಾವು ಏನು ವಾತಾವರಣವನ್ನು ಕೊಡ್ತೀವಿ, ನಾವು ಹೇಗೆ ನಡ್ಕೊಂತೀವಿ, ಅದು ಕೂಡ ಅದರ ಮೇಲೆ ಪರಿಣಾಮವನ್ನು ಬೀರುತ್ತೆ. ಆದರೆ ಈ 50 ಭಾಗವಾದರೂ ಕೂಡ ಕಮ್ಮಿಯಾಗಿ ಮಕ್ಕಳು ಹೇಳಿದಂತೆ ಕೇಳುವಂತಹ ಒಂದು ವಿಶೇಷವಾದಂತಹ ಒಂದು ತಂತ್ರ. ನಾವು ತಂತ್ರದಲ್ಲಿ ಬಳಸ್ತಕ್ಕಂತಹ ವಸ್ತುಗಳೇನಿರುತ್ತೆ ಇದು ನ್ಯಾಚುರಲ್ ಆಗಿರಬೇಕು ಅಂತ ಹೇಳಿ. ಈಗ ನಾನು ಇಲ್ಲಿ ಇದಕ್ಕೆ ಜೇನುತುಪ್ಪವನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಜೇನುತುಪ್ಪ ಶುದ್ಧವಾಗಿದ್ದಷ್ಟು ಒಳ್ಳೆಯದು ಅಂತ ಹೇಳಿ. ಅದಕ್ಕೆ ಜೇನುತುಪ್ಪವನ್ನು ತೆಗೆದುಕೊಂಡು ಸಾಧ್ಯವಾದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನದಲ್ಲಿ ಅಭಿಷೇಕವನ್ನ ಮಂಗಳವಾರ ದಿವಸ ಮಾಡಿಸ್ಬೇಕು. ಮಂಗಳವಾರ ದಿವಸ ಶುದ್ಧವಾಗಿರ್ತಕ್ಕಂಥ ಜೇನುತುಪ್ಪವನ್ನ ಸುಬ್ರಹ್ಮಣ್ಯನಿಗೆ ಅಭಿಷೇಕವನ್ನ ಮಾಡಿಸಿ ಅದರ ಪ್ರಸಾದವನ್ನ ನೀವು ಪುನಃ ತೆಗೆದುಕೊಂಡು ಬರಬೇಕು. ನೀವು 1 ಲೀಟರ್ ಕೊಟ್ಟರೆ ಒಂದು ಅರ್ಧ ಲೀಟರ್ ಅಷ್ಟಾದ್ರೂ ನಿಮಗೆ ಪುನಃ ವಾಪಸ್ಸು ಆ ಜೇನುತುಪ್ಪ ಸಿಗುತ್ತೆ. ಆ ಪ್ರಸಾದವನ್ನ, ಅಭಿಷೇಕವಾದಂಥ ಪ್ರಸಾದವನ್ನ ಮನೆಗೆ ತಂದು ಇಟ್ಕೊಳ್ಳುವಂಥದ್ದು. ಮನೆಗೆ ತಂದು ಇಟ್ಕೊಂಡು ವಾರಕ್ಕೆ ಒಮ್ಮೆ ಆದ್ರೂ ಕೂಡ ಆ ಜೇನುತುಪ್ಪವನ್ನ ಏನ್ ಮಾಡಬೇಕು, ಒಂದು ಸಣ್ಣ ಬಟ್ಟಲಿನಲ್ಲಿ ಹಾಕೊಂಡು, ಬೆಳ್ಳಿಯ ಬಟ್ಟಲಾಗಿರ್ಬೋದು, ಹಿತ್ತಾಳೆ, ತಾಮ್ರ, ಹೀಗೆ ಯಾವುದಾದ್ರೂ ಪರವಾಗಿಲ್ಲ, ಆ ಬಟ್ಟಲಿನಲ್ಲಿ ಒಂದು ಸ್ಪೂನ್ ಜೇನುತುಪ್ಪವನ್ನು ಹಾಕೊಂಡು ತಾಯಿ ಆಗಿರ್ತಕ್ಕಂಥವ್ರು ಮಗುವಿಗೆ ಅಥವಾ ತಂದೆಯೂ ಕೂಡ ಆಗ್ಬೋದು, ಆದರೆ ತಾಯಿಗೆ ಪ್ರಾಮುಖ್ಯತೆಯನ್ನು ಕೊಡಬೇಕು. ತಾಯಿ ಆಗಿರ್ತಕ್ಕಂಥವ್ರು ತೋರು ಬೆರಳು ಏನಿರುತ್ತೆ, ನಮ್ಮ ಇಂಡೆಕ್ಸ್ ಫಿಂಗರ್ ಅಂತ ಹೇಳ್ತೀವಿ, ತೋರು ಬೆರಳು. ಈ ತೋರು ಬೆರಳಿನಿಂದ ಮಗುವಿಗೆ ಏನೇನು ಆಗಬೇಕು ಅಂತ ಇದೆ ಒಳ್ಳೆಯದು, ಆ ಒಳ್ಳೆಯ ವಿಶಸ್ಸನ್ನ, ಒಳ್ಳೆಯ ಆಶೀರ್ವಾದವನ್ನ ಮಾಡ್ತಾ ಆ ಜೇನುತುಪ್ಪವನ್ನ ಹೇಗೆ ಪ್ರದಕ್ಷಿಣಾಕಾರವಾಗಿ ಆ ಜೇನುತುಪ್ಪದ ಮೇಲೆ ಬೆರಳನ್ನ ಹೀಗೆ ಆಡಿಸ್ತಾ ಹೋಗ್ಬೇಕು. ಸುಮಾರು ಒಂದು ನಿಮಿಷ ಕಾಲ ಅಥವಾ ಒಂದು 2 ನಿಮಿಷಗಳ ಕಾಲ ನೀವೇನೇನು ಮಗುವಿಗೆ ಆಗಬೇಕು, ಮಗುವಿನ ಆರೋಗ್ಯ ಇರ್ಬೋದು, ವಿದ್ಯಾಭ್ಯಾಸ ಇರ್ಬೋದು, ಹೇಳಿದ ಮಾತು ಕೇಳ್ತಾ ಇಲ್ಲ, ಅಥವಾ ಬೇರೆ ಏನೋ ತೊಂದರೆಗಳಿರ್ಬೋದು, ಅನಾರೋಗ್ಯಗಳಿರ್ಬೋದು, ಹೀಗೆ ಏನೇ ಸಮಸ್ಯೆಗಳಿದ್ರು ಕೂಡ ಅದನ್ನ ಹೇಳ್ತಾ ಆ ಜೇನುತುಪ್ಪವನ್ನ ಈ ರೀತಿಯಲ್ಲಿ ತಿರುಗಿಸ್ತಾ ಅದನ್ನ ಹಸಿಯ ಪದಾರ್ಥವಾಗಿರ್ತಕ್ಕಂಥ, ಅದನ್ನ ಹಸಿಯಾದಂತಹ ಹಾಲಿನಲ್ಲಿ ಆಗ್ಬೋದು, ಅಥವಾ ಹಣ್ಣುಗಳಿಂದ ಮಾಡಿರ್ತಕ್ಕಂತಹ ಪಂಚಾಮೃತ ಆಗ್ಬೋದು, ಅಥವಾ ಜ್ಯೂಸಲ್ಲಿರ್ಬೋದು, ಹೀಗೆ ಹಸಿಯಾಗಿರ್ತಕ್ಕಂಥ ಅಂದ್ರೆ ಬಿಸಿ ಮಾಡ್ದಲೇ ಇರ್ತಕ್ಕಂತಹ ಒಂದು ಪದಾರ್ಥದ ಜೊತೆಯಲ್ಲೇ ಮಕ್ಕಳಿಗೆ ಕೊಟ್ಟಾಗ ಆ ಒಂದು ಮಗುವಿನಲ್ಲಿ ಅನೇಕ ಬದಲಾವಣೆಗಳನ್ನ ನೋಡ್ಬೋದು. ಇದನ್ನು ವಾರಕ್ಕೊಮ್ಮೆ ಆದರೂ ಮಾಡ್ಬೋದು, ಇಲ್ಲ ನಿಮಗೆ ಸ್ವಲ್ಪ ಅವಕಾಶ ಸಮಯ ಎಲ್ಲ ಇದೆ ಅಂದರೆ ಪ್ರತಿನಿತ್ಯ ಮಾಡ್ತೀರಾ ಅಂದ್ರೂ ಏನು ತಪ್ಪೇನಿಲ್ಲ, ಪ್ರತಿನಿತ್ಯವೂ ಕೂಡ ಮಾಡಬಹುದು. ಕೊನೆಯ ಪಕ್ಷ ವಾರಕ್ಕೆ ಒಮ್ಮೆ ಆದರೂ ಕೂಡ ಅದು ಮಂಗಳವಾರಗಳಲ್ಲಿ, ಗುರುವಾರದಲ್ಲಿ ಅಥವಾ ಭಾನುವಾರದಲ್ಲಿ ಈ ಒಂದು ಸರಳವಾಗಿರ್ತಕ್ಕಂಥ ತಂತ್ರವನ್ನ ಯಾರು ಉಪಯೋಗಿಸಿ ಈ ಒಂದು ಕಾರ್ಯವನ್ನು ಮಾಡ್ತಾರೆ. ಈ ಬೆರಳಿಗೂ ಒಂದು ವಿಶೇಷ ಅರ್ಥ ಇದೆ. ಇದನ್ನ ಗುರುಪರ್ವ ಅಂತ ಹೇಳಿ ಕರಿತೇವೆ. ಮತ್ತು ಇದು ಮಾರ್ಗದರ್ಶನ ಮಾಡ್ತಕ್ಕಂಥ ಬೆರಳು. ಯಾರಿಗಾದ್ರೂ ಹೇಳ್ಬೇಕಾದ್ರೆ ಅಲ್ಲಿಗೆ ಹೋಗು, ಅತ್ತೋಗು, ಹೀಗೆ ಮಾಡು, ಹೀಗೆ ಹೀಗೆ ಅಂತ ಈ ಬೆರಳನ್ನ ತೋರಿಸಿಯೇ ನಾವೆಲ್ಲವನ್ನ ಹೇಳ್ತಾ ಇರ್ತೇವೆ. ಹಾಗಾಗಿ ಗುರು ಮಾರ್ಗದರ್ಶಕವಾಗಿರ್ತಕ್ಕಂಥ ಗ್ರಹ. ಹಾಗಾಗಿ ಈ ಒಂದು ಗುರುಪರ್ವವಾಗಿರ್ತಕ್ಕಂಥ ಈ ಒಂದು ಬೆರಳಿನಿಂದ ಮಗುವಿನ ತಾಯೇ ಮೊದಲ ಗುರು ಅಂತಲೂ ಕೂಡ ಹೇಳ್ತೇವೆ. ಹಾಗಾಗಿ ಗರ್ಭಗತವಾಗಿ ತಾಯಿ ಮಾಡ್ತಕ್ಕಂಥ ಯೋಚನೆಗಳನ್ನೇ ಮಗು ಕಲಿಯುತ್ತೆ. ಅದೇ ರೀತಿಯಲ್ಲಿ ಮಗು ಆಚೆ ಬಂದ ಮೇಲೂ ಕೂಡ ತಾಯಿಯ ಮಾತುಗಳನ್ನೇ ಅದು ಕೇಳ್ತಾ ಬೆಳೆಯುತ್ತೆ. ಮತ್ತು ಮುಂದೆಯೂ ಕೂಡ ತಾಯಿ ಅದನ್ನ ಮಾನಸಿಕವಾಗಿಯೂ ಕೂಡ ಮಗುವಿನೊಂದಿಗೆ ಒಂದು ಸಂಬಂಧವಿರುತ್ತೆ. ಅದಕ್ಕೆ ತಾಯಿ ಇದನ್ನ ಮಾಡಿದಾಗ ಇದು ಎಫೆಕ್ಟಿವ್ ಆಗಿ ಅಂದ್ರೆ ಬಹು ಬೇಗ ಈ ಕೆಲಸವನ್ನ ಮಾಡ್ತಕ್ಕಂಥದ್ದು ಕೂಡ ಆಗುತ್ತೆ. ನಂತರ ತಂದೆ, ನಂತರ ಗುರು, ಹೀಗೆ ಮೂರು ಜನ ಮಾಡ್ಬೋದು. ಆದರೆ ತಾಯಿಯ ಕೈಯಿಂದ ಇದು ಬಹಳ ಬೇಗ ಶೀಘ್ರ ಫಲವನ್ನು ಕೊಡ್ತಕ್ಕಂಥದ್ದು. ಹೀಗೆ ಹೇಳಿದಂಥ ಈ ಒಂದು ಸರಳವಾದಂತಹ ಒಂದು ತಂತ್ರವನ್ನು ಮಾಡಿ ನಿಮ್ಮ ಮಕ್ಕಳಿಗೆ ಕೊಡೋದ್ರಿಂದ ಒಂದು ಸುಬ್ರಹ್ಮಣ್ಯನ ಅನುಗ್ರಹ, ಜ್ಞಾನ ಪ್ರಾಪ್ತಿ ಇತ್ಯಾದಿಯೂ ಕೂಡ ಆಗತ್ತೆ. ಮಗುವಿಗೆ ಹಠ, ಸಿಟ್ಟು, ಕೋಪ ಇದ್ರೆ ಅದು ಕೂಡ ಕಡಿಮೆ ಆಗತ್ತೆ. ಮತ್ತು ನೀವು ಹೇಳಿದಂತೆ ಕೇಳುವಂತಹ ಒಂದು ವಿಶೇಷವಾದಂತಹ ಮಾರ್ಗವೂ ಕೂಡ ಆಗತ್ತೆ. ಹಾಗಾಗಿ ಒಂದು ಸರಳ ತಂತ್ರವನ್ನು ಬಳಸಿ ಇವತ್ತು ಬಹುದೊಡ್ಡ ಸಮಸ್ಯೆ ಆಗಿ ಪರಿವರ್ತನೆ ಆಗ್ತಾ ಇದೆ. ಮಕ್ಕಳು ಹೇಳಿದ ಮಾತು ಕೇಳಲ್ಲ ಅನ್ನೋದೇ ಒಂದು ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಈ ಒಂದು ಸಮಸ್ಯೆಗೆ ಸರಳವಾದಂಥ, ನೀವೇ ಮಾಡುವಾದಂಥ ಒಂದು ಸುಲಭವಾದಂಥ ಪರಿಹಾರ ಅಂತ ತಿಳಿಸ್ಬೋದು. ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.